ಹೊಳಲ್ಕೆರೆ ಪಟ್ಟಣದಲ್ಲಿ ಇರುವ ತಾಲೂಕಾ ಪಂಚಾಯಿತಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ಮಹಾತ್ಮ ಗಾಂಧೀಜಿ ನರೇಗಾ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ನೌಕರರು ಇಂದು ಪ್ರತಿಭಟನೆ ನಡೆಸಿದರು. ಕಳೆದ 6 ತಿಂಗಳಿನಿಂದ ವೇತನ ಬಿಡುಗಡೆ ಆಗಿಲ್ಲ ಎಂದು ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ತಾಲೂಕಾ ಪಂಚಾಯಿತಿ ಕಾರ್ಯಾಂಗ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾತನಾಡಿ, ನಿಮ್ಮ ಮನವಿಯನ್ನು ಜಿಲ್ಲಾ ಪಂಚಾಯತ್ ಹಾಗೂ ಸರ್ಕಾರಕ್ಕೆ ನೀಡುತ್ತೇನೆ ಎಂದರು. ಇವರ ಬೇಡಿಕೆಗಳು ಆರೋಗ್ಯ ವಿಮೆ, ಅಪಘಾತ ಕೂಡಲೇ ವೇತನ ವಿಮೆ ನೀಡಬೇಕು ಎಂದು ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ನೌಕರರು ರಮೇಶ್, ಉಮಾಶಂಕರ್, ಜಗದೀಶ್, ಬಿಎಸ್ಪಿ ನೌಕರರು, ಜಿಕೆಎಂ ನೌಕರರು ಪ್ರಮೀಳಾ, ದೀಪಾ, ರಾಣಿ, ಡಿಕೆಎಂ ಮಾತನಾಡಿ, ಸಂಸಾರ ನಡೆಸುವುದು ತುಂಬಾ ಕಷ್ಟಕರವಾಗಿದೆ ಮತ್ತು ಅನೇಕ ಆರೋಗ್ಯ ಸಮಸ್ಯೆಗಳು ಇರುತ್ತವೆ ಎಂದು ಹೇಳಿರುತ್ತಾರೆ. ಎಂಎಎಸ್ ಕೋಆರ್ಡಿನೇಟರ್ ಆದಂತಹ ಜಗದೀಶ್ ಮಾತನಾಡಿ, ಕಳೆದ 6 ತಿಂಗಳಾದರೂ ವೇತನ ಬಿಡುಗಡೆ ಮಾಡುತ್ತಿಲ್ಲ, ವೇತನ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿದರು. ರಮೇಶ್ ಮಾತನಾಡಿ, ನಮಗೆ ಆರೋಗ್ಯ ಸಮಸ್ಯೆ, ನಮ್ಮ ಫ್ಯಾಮಿಲಿಯವರು ಫ್ಯಾಮಿಲಿಗೂ ಆರೋಗ್ಯ ಸಮಸ್ಯೆ ಇರುತ್ತದೆ, ನಾವು ಇದನ್ನೇ ನೆಚ್ಚಿಕೊಂಡು ಕೆಲಸವನ್ನು ಮಾಡುತ್ತೇವೆ ಎಂದು ಪತ್ರಿಕಾ ಪ್ರತಿನಿಧಿಗಳಿಗೆ ತಿಳಿಸಿರುತ್ತಾರೆ. ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಬಿಎಫ್ಟಿ ಹಾಗೂ ಜಿಕೆಎಂ ನೌಕರರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಪಿಡಿಒ ನೌಕರರ ಸಂಘದವರಿಗೆ ಮನವಿಯನ್ನು ಮಾಡಲಾಯಿತು. ವಿಡಿಯೋ ನೌಕರರ ಸಂಘದ ತಾಲೂಕಾ ಅಧ್ಯಕ್ಷರಾದ ಜಯಪ್ಪ, ಆಂಜಿನಪ್ಪ, ಪ್ರದೀಪ್ ಕುಮಾರ್, ಮಂಜನಾಯಕ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮನವಿಯನ್ನು ತೆಗೆದುಕೊಂಡರು. ಸಂಘದ ಅಧ್ಯಕ್ಷರು ಮಾತನಾಡಿ, ಮಾಡಬೇಕು ಎಂದು ಇವರ ವೇತನ ಬಿಡುಗಡೆ ಮಾತ್ರ ಮಾಡಬೇಕೆಂದು ಒತ್ತಾಯಿಸಿದರು. ವರದಿ ನಾಗರಾಜ್.
ಯಾತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಇದೊಂದು ಹೈಲೈಟ್ ಆಗುತ್ತೆ.
ಇಲ್ಲಿ ವಿಡಿಯೋ ಮಾಡ್ತದ, ನಗ್ಬೇಡ್ರಿ.
ಒಂದು ನಿಮಿಷ ವಿಡಿಯೋ ಮಾಡಿ. ಏ ವಿಡಿಯೋ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.